ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಹತ್ತನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳದ ಕೆವಿ ಭವನದಲ್ಲಿ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಹತ್ತನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದಿಚುಂಚನಗಿರಿಯ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ವಿದ್ಯೆಯೊಂದಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು ಅತ್ಯವಶ್ಯಕವಾಗಿದೆ. ವಿದ್ಯೆ ಕಲಿತರೆ ಸಾಲದು, ಸಂಸ್ಕಾರ, ಪ್ರಾಮಾಣಿಕತೆ, ನೈತಿಕತೆ, ವಿನಯವಂತಿಕೆ ಮೈಗೂಡಿಸಿಕೊಳ್ಳಬೇಕು. ಮಕ್ಕಳು ಬರೀ ಶಾಲೆಯಲ್ಲಿ ಕಲಿತರೆ ಸಾಲದು, ಮನೆಯಲ್ಲಿ ಕೂಡ ಕಲಿಯಬೇಕಾದದ್ದು ಬಹಳಷ್ಟಿದೆ. ಅದಕ್ಕಾಗಿ ಪೋಷಕರು ಮನೆಯಲ್ಲಿ ಉತ್ತಮ ಕಲಿಕಾ ವಾತಾವರಣ ಸೃಷ್ಟಿಸಿ ಮಕ್ಕಳ ಜ್ಞಾನಾರ್ಜನೆಗೆ ಒತ್ತು ನೀಡಬೇಕು ಎಂದರು. ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಮಾತನಾಡಿ, ಯಾವ ಸಮಾಜದಲ್ಲಿ ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗುವುದಿಲ್ಲವೋ ಆ ಸಮಾಜ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ನಾಗರಿಕ ಸಮಾಜದಲ್ಲಿ ಹಿರಿಯರನ್ನು ಗೌರವಿಸಬೇಕು. ಸಮಾಜ ಅಭಿವೃದ್ಧಿ ಹೊಂದಬೇಕಾದರೆ ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗಬೇಕು. ನಿಮ್ಮ ಪ್ರತಿಭೆಯನ್ನು ಅಳೆಯುವುದು ನಿಮ್ಮ ಅಂಕಪಟ್ಟಿ. ಆದರೆ ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಂಕಗಳು ಅಷ್ಟೇ ಮುಖ್ಯವಲ್ಲ, ಬದುಕಿನ ಬಗ್ಗೆ ತಿಳುವಳಿಕೆ ಮುಖ್ಯ. ದ್ವೇಷದಿಂದ ಏನನ್ನೂ ಸಾಧಿಸಲು ಆಗುವುದಿಲ್ಲ, ಪ್ರೀತಿಯಿಂದ ಎಲ್ಲವನ್ನೂ ಗೆಲ್ಲಬಹುದು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಕ್ಕೆ ಅವರದೇ ಆದ ಗ್ರಂಥ ಇದ್ದಂತೆ ಈ ಎಲ್ಲ ಭಾರತೀಯರಿಗೆ ಮಹಾನ್ ಗ್ರಂಥ ಇದೆ, ಅದೇ ಭಾರತ ಸಂವಿಧಾನ. ಭಾರತ ಸಂವಿಧಾನವನ್ನು ಪ್ರತಿಯೊಬ್ಬರೂ ಓದಿ ತಿಳಿದುಕೊಳ್ಳಬೇಕು ಎಂದರು. ಇನ್ನು ಕೆಂಪಣ್ಣ ವೀರಣ್ಣಸ್ವಾಮಿ ದೇವಾಲಯದ ಒಕ್ಕಲಿಗರ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಉನ್ನತ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಬರೆದಿರುವ ಸಂವಿಧಾನ ಓದು ಪುಸ್ತಕವನ್ನು ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವಿ ಮುನಿಯಪ್ಪ, ಟ್ರಸ್ಟ್ನ ಅಧ್ಯಕ್ಷ ಎನ್ ನಾಗರಾಜ್, ಉಪಾಧ್ಯಕ್ಷ ಬಿಳಿ ಶಿವಾಲೆ ರವಿ, ಕಾರ್ಯದರ್ಶಿ ಅಶ್ವಥಯ್ಯ, ಖಜಾಂಚಿ ಮುನಿಸ್ವಾಮಿಗೌಡ, ಚಿಕ್ಕದಾಸರಳ್ಳಿ ದೇವರಾಜ್, ಗೊರಮಡುಗು ರಾಜಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾದ್ ಧನಮಾಪ್ನೋತಿ ಧನಾಧರ್ಮಂ ತತಃ ಸುಖಂ ಹೇಳಿ. ವಿದ್ಯಾ ದದಾತಿ ವಿನಯಂ. ವಿದ್ಯೆ ಅಂದ ತಕ್ಷಣ ವಿನಯ ಇರಬೇಕು. ಅಂದರೆ ತಗ್ಗಿ ಬಗ್ಗಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ತಂದೆ ತಾಯಿಗಳನ್ನು ಪೂಜ್ಯ ಸ್ಥಾನದಲ್ಲಿ ನೋಡ್ತಕ್ಕಂಥದ್ದು. ಇದು ಹೆಚ್ಚಿಗೆ ಅಂಕ ತೆಗೆದು ಈಗೂ ಅಲ್ಲ, ಏನಪ್ಪ ನಾ ತೊಂಬತ್ತೊಂಬತ್ತು ತೆಗೆದಿದ್ದೀನಿ, ಔಟ್ ಆಫ್ ಔಟ್ ತೆಗೆದಿದ್ದೀನಿ ಅಂತ ಹೇಳಿದ್ರೆ ಅವನು ವಿದ್ಯಾವಂತ ಅಲ್ಲ, ಅವನು ಸಂಸ್ಕಾರ ಹೀನನಾಗ್ತಾನೆ. ಯಾರು ಹೆಚ್ಚೆಚ್ಚು ತುಂಬಿದ ಕೊಡ ತುಳ್ಕಲ್ಲ ಅಂತ ಹೇಳ್ತೇವಲ್ಲ, ಯಾರು ತಂದೆ ತಾಯಿಗಳನ್ನು ತುಂಬ ಪ್ರೀತಿಯಿಂದ ಕಾಣ್ತಾರೆ, ಹಿರಿಯರನ್ನು ತುಂಬ ಗೌರವದಿಂದ ಗೌರವಿಸ್ತಾರೆ, ಅಂಥವರು ಥರ್ಡ್ ಕ್ಲಾಸ್ ಆದರೂ ಕೂಡ ಫಸ್ಟ್ ಕ್ಲಾಸ್ ಆಗಿ ಕಾಣ್ತಾರೆ ಸಮಾಜದಲ್ಲಿ. ಯಾರು ಅಂಕಗಳನ್ನಷ್ಟೇ ತಲೆಯಲ್ಲಿ ಇಟ್ಕೊಂಡು ಅಂಕಗಳಿಂದಲೇ ನನ್ನ ಜೀವನ ಅಂತ ಹೇಳಿ ಹೋದಾಗ ಬೇಕು, ಅಂಕಗಳ ಬೇಡ.
ಸ್ನೇಹಿತರೆ, ನಾನು ಕೋಲಾರ ಜಿಲ್ಲೆಯ ಮುಳಬಾಗಲು ತಾಲೂಕಿನ ಮಧ್ಯಮ ವರ್ಗದ ಒಂದು ರೈತ ಕುಟುಂಬದಲ್ಲಿ ನಾನು ಜನಿಸಿದ್ದೆ. ನಮ್ಮೂರು ಕ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲೇ ನಾನು ಓದಿದ್ದು. ಎಸ್ ಎಸ್ ಎಲ್ ಸಿನಲ್ಲಿ ನಾನು ಥರ್ಡ್ ಕ್ಲಾಸ್, ಪಿ ಯು ಸಿನಲ್ಲಿ ನಾನು ಥರ್ಡ್ ಕ್ಲಾಸ್, ಡಿಗ್ರಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಎಷ್ಟು ಸಲ ಅಂತ ಹೇಳ್ಕೊಳ್ಳಿ, ಅದು ಥರ್ಡ್ ಕ್ಲಾಸ್. ಎಲ್ ಎಲ್ ಬಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಥರ್ಡ್ ಕ್ಲಾಸೇ. S L C third class, P U C third class, degree third class, L L B third class. ಯಾರು ಕೆಲಸ ಸಿಕ್ಲಿಲ್ಲ, ಎಂ ಎನಲ್ಲಿ ಸೀಟ್ ಸಿಕ್ಲಿಲ್ಲ. ಸುಮ್ಮನೆ ಏನ್ ಮಾಡೋದು, ಹೋಗ್ಲಿ ಮದುವೆಗೆ ವಯಸ್ಸು ಬಂದಿತ್ತು ನನಗೆ, ಯಾರು ಹೆಣ್ಣು ಕೊಡ್ಲಿಲ್ಲ ಮಾರಾಯ. ಇವನ್ ಮೂರ್ ಕಾಸು ಕೆಲಸ ಇಲ್ಲ, ವರಮಾನ ಇಲ್ಲ, ಹೆಣ್ಣು ಕೊಟ್ರೆ ಹೆಂಗ್ ಸಾಕೊಡ್ತಾನೆ ಅಂತ ಸುಮ್ಮನೆ ಇರೋದೇನು ಅಂತೇಳಿ ಕರಿ ಕೋಟ್ ಹಾಕೊಂಡೆ. ಅವಾಗ ಎಂಟ್ರೆನ್ಸ್ ಎಕ್ಸಾಮ್ ಇರ್ಲಿಲ್ಲ, ಪಾಸ್ ಆದ್ರೆ ಸಾಕು ಲಾಯರ್ ಆಗಿ. ಲಾಯರ್ ಆದೆ, ಜಡ್ಜ್ ಹತ್ರ ಬೈಸ್ಕೊಂಡೆ, ಆಪೋಸಿಟ್ ಲಾಯರ್ ಹತ್ರ ಬೈಸ್ಕೊಂಡೆ, ನಮ್ಮ ಸೀನಿಯರ್ ಹತ್ರ ಬೈಸ್ಕೊಂಡೆ, ಕಕ್ಷಿಗಾರನ ಹತ್ರ ಬೈಸ್ಕೊಂಡೆ. ಬೈಸ್ಕೊಂಡು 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 ಕಷ್ಟಪಟ್ಟು ಕೆಲಸ ಮಾಡಿ ಇಡೀ ರಾಜ್ಯದಿಂದ ನನಗೆ ಕೆಲಸ ಬಂತು, ಹೊರ ರಾಜ್ಯಗಳಿಂದ ನನ್ನ ಕೆಲಸ ಬಂತು. ಕೆಲಸದ ಜೊತೆಗೆ ವರಮಾನನೂ ಜಾಸ್ತಿ ಆಯ್ತು. ಆಗ ಎರಡ್ ಸಾವಿರದ ನಾಲ್ಕರಲ್ಲಿ ಹೈಕೋರ್ಟ್ನವರು ನನ್ನ ಕಡೆ ನೋಡಿ, ಇವನ ಹತ್ರ ತುಂಬಾ ಕೆಲಸನೂ ಇದೆ, ಇವನ ಕೆಲಸಗಾರ ಅಂತೇಳಿ ನನ್ನನ್ನು ಹೈಕೋರ್ಟ್ ಜಡ್ಜ್ ಮಾಡಿದ್ರು. ಇವಾಗ ನಾನು ಹೇಳಿ ಥರ್ಡ್ ಕ್ಲಾಸ ಫಸ್ಟ್ ಕ್ಲಾಸ್ ಯಾವ ಕ್ಲಾಸ್ ರೀ? ಆದ್ರೆ ನನ್ನ marks card marks card alone is not the yardstick to measure talent. ನಿಮ್ಮ ಪ್ರತಿಭೆಯನ್ನ ಅಳೀತಕ್ಕಂಥದ್ದು ಕೇವಲ ನಿಮ್ಮ ಮಾರ್ಕ್ಸ್ ಕಾರ್ಡ್. ಜಸ್ಟಿಸ್ ನಾಗಮೋಹನ್ ದಾಸ್ ಹಂಗೆ ಹೇಳಿದ್ದಾರೆ ಅಂತ ಹೇಳಿ ಥರ್ಡ್ ಕ್ಲಾಸ್ ತಗೊಂಡವರೆಲ್ಲ ಹೈಕೋರ್ಟ್ ಜಡ್ಜ್ ಆಗ್ಬೋದು ಅಂತ ನೀವು ಮನೆಗೆ ಹೋಗ್ಬೇಕು. ಇವತ್ತು ನೀವೊಂದು ಕಾಂಪಿಟೇಟಿವ್ ವರ್ಲ್ಡ್ ನಲ್ಲಿ ಇದ್ದೀರಾ. ಈ ಕಾಂಪಿಟೇಷನ್ ನಲ್ಲಿ ನೀವು ಬಹಳ ಜಾಗೃತಿಯಿಂದ ಬದುಕಬೇಕಾಗಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಕಾಂಪಿಟೇಷನ್, ಹೆಜ್ಜೆ ಹೆಜ್ಜೆಗೂ ಕಾಂಪಿಟೇಷನ್. ಹಾಗಾಗಿ ನೀವು ಹೆಚ್ಚು ಮಾರ್ಕ್ಸ್ ತಗೋಬೇಕು, ನೀವು ಅದರ ಜೊತೆಗೆ ಬದುಕಿನ ಬಗ್ಗೆ ತಿಳ್ಕೋಬೇಕು. ಬದುಕಿನ ಬಗ್ಗೆ ತಿಳ್ಕೊಳ್ಳೋದು ಅಂದ್ರೇನು? ಬೆವರಿನ ವಾಸನೆ ಗೊತ್ತಾಗ್ಬೇಕ್ರಿ ತಮ್ಮ. ಮೆಜೆಸ್ಟಿಕ್ ನಲ್ಲಿ ಯಾರಾದ್ರೂ ಪಿಕ್ ಪ್ಯಾಕೆಟ್ ಮಾಡ್ಬೇಕ ಮಾಡ್ಬಿಟ್ರೆ ಮನೆಗೆ ನಡ್ಕೊಂಡ್ ಬರೋದು ಗೊತ್ತಿರ್ಬೇಕು ತಮ್ಮ. ಕಬ್ಬಿನ ಸಿಪ್ಪೆಗೂ ಜೋಳದ ಸಿಪ್ಪೆಗೂ ವ್ಯತ್ಯಾಸ ಗೊತ್ತಬೇಕು ತಮ್ಮ.
ಇವೆಲ್ಲ ಒಂದು ಮಹಿಳೆ ಆಕ್ರಂದನ ಗೊತ್ತಾಗ್ಬೇಕು, ಕಾರ್ಮಿಕನ ಕೈಗಳು ಯಾಕೆ ಗಡಸಾಗಿರ್ತಾವೆ ಅಂತ ಗೊತ್ತಾಗ್ಬೇಕು. ಇವೆಲ್ಲವೂ ಗೊತ್ತಾದ್ರೆ ಆಗ ನೀನು ಒಂದು ಪರಿಪೂರ್ಣವಾದ.
ಮಾಡಿದ್ದೀವಿ. ಈ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಮತ್ತು ನಮ್ಮ ಮಠದ ಚಿಕ್ಕಬಳ್ಳಾಪುರ ಮಠದ ಮುಖ್ಯಸ್ಥರಾದಂಥ ಶ್ರೀ ಶ್ರೀ ಪೂಜ್ಯ ಮಂಗಳನಾಥ ಸ್ವಾಮೀಜಿ ಕೂಡ ಬಂದು ಮಕ್ಕಳನ್ನು ಆಶೀರ್ವದಿಸಿದ್ದಾರೆ. ಜೊತೆಗೆ ಈ ವರ್ಷ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಅರ್ಹರಾಗಿದ್ದಾರೆ. ಸುಮಾರು ನೂರ ಹದಿನೈದು ಜನ ಮಕ್ಕಳು ಬಂದಿದ್ದಾರೆ. ಇದರಲ್ಲಿ ಪಿ ಎಚ್ ಡಿ ಹೋಲ್ಡರ್ಸ್ ಇಬ್ಬರಿದ್ದಾರೆ, ರ್ಯಾಂಕ್ ಹೋಲ್ಡರ್ಸ್ ಮೂರು ಜನ ಇದ್ದಾರೆ. ಅಗ್ರಿಕಲ್ಚರ್ ಸೈನ್ಸಸಲ್ಲಿ ರ್ಯಾಂಕ್ ಪಡೆದಂಥವ್ರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರ್ಯಾಂಕ್ ಮತಗಳು ಇದು ಓಟು ಗಳಿಸಿದಂಥ, ಸಾರಿ ಸ ಮಾರ್ಕ್ಸ್ ಗಳಿಸಿದಂಥ ninety nine point five percent ಮಗು ಕೂಡ ಈ ಒಂದು ಇದೆ. ಇದು ವಿಶೇಷ.
ಏನು ನಮ್ಮ ವೀರಣ್ಣ ಕೆಂಪಣ್ಣ ಸ್ವಾಮಿ ಟ್ರಸ್ಟ್ ವತಿಯಿಂದ ಸತತವಾಗಿ ಹತ್ತು ವರ್ಷಗಳ ಹತ್ತು ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಹೋಗ್ತೀವಿ. ಏನಂದರೆ ಉತ್ತು ಮಕ್ಕಳಿಗೆ ಉತ್ತೇಜನ ಕೊಡಬೇಕು. ಯಾಕಂದರೆ ಇವತ್ತು ಎಲ್ಲರೂ ಏನಂದರೆ ಈ ಸಮಾಜ ಅವಾಗ ನಮ್ಮ ನಾಗಭೂಷಣ ದಾಸ್ ಫ್ರೆಂಡ್ಸ್ ಸಾಹೇಬ್ ಬಂದಿದ್ದರು, ಹಾಗೆ ನಮ್ಮ ಮಾಜಿ ಶಾಸಕರು ಮಾಜಿ ಮಂತ್ರಿಗಳ ಈಶ್ವರಪ್ಪನವ್ರು ಬಂದಿದ್ದರು, ಟ್ರಸ್ಟ್ ಅಧ್ಯಕ್ಷರು ನಾರಾಯಣವರು. ಏನಂದರೆ ಇವತ್ತು ನಾವು ಎಜುಕೇಷನ್ ಜೊತೆ ಸಮಾಜದಲ್ಲಿ ಯಾವ ಥರ ರೀತಿ ರೀತಿ ನಡ್ಕೊಬೇಕು, ದೊಡ್ಡವರ ಹತ್ರ ಏನು ಚಿಕ್ಕವರ ಹತ್ರ ಏನು ನಡ್ಕೊಂಡು ಒಂದು ಸಂಸ್ಕಾರ ಕಲಿಸ್ಕೊಂಡು ಹೋಗ್ತಾ ಇದ್ವಿ. ಜೊತೆಯಲ್ಲಿ ನಾವು ಹನ್ನೆರಡು ತಾಲೂಕಲ್ಲಿ ಇದ್ದೀವಿ. ನಾವೊಂದು ಐವತ್ತು ಸಾವಿರ ಜನ ಅಷ್ಟು ವೀರಣ್ಣ ಕೆಂಪಣ್ಣ ಸ್ವಾಮಿ ದೇವರಿಗೆ ಭಕ್ತ ಜೊತೆಯಲ್ಲಿ ಅವರ ಕುಲದೇವರಾಗಿ ಪೂಜೆ ಮಾಡ್ತಾ ಇದ್ವಿ. ಹಾಗಾಗಿ ಎಲ್ಲರಿಗೂ ವರ್ಷ ವರ್ಷ ನಾವು ಇವತ್ತು ಅಣ್ಣ ತಮ್ಮರು ಒಬ್ರಿಗೊಬ್ರು ಕಮ್ಯುನಿಕೇಷನ್ ಎಲ್ಲಿದ್ದಾರೆ ನಮ್ಮ ಅಣ್ಣ ತಮ್ಮರನ್ನು ಕಮ್ಯುನಿಕೇಷನ್ ಗ್ಯಾಪ್ ಇತ್ತು. ನಮ್ಮ ಅಧ್ಯಕ್ಷರಾದಂಥ ಎಸ್ ಪಿ ನಾರಾಯಣ ಅವ್ರು ಬಂದಮೇಲೆ ಎಲ್ಲರನ್ನೂ ಒಟ್ಟುಗೂಡಿಸಿ ಇವತ್ತು ನಮ್ಮ ಅಣ್ಣ ತಮ್ಮರು ಎಲ್ಲಿ ಯಾವ ಊರಲ್ಲಿ ಇದ್ದಾರೆ ಎಲ್ಲರಿಗೂ ಇವತ್ತು ನಮ್ಮ ಅಣ್ಣ ತಮ್ಮರನ್ನು ಗುರುತಿಸೋ ಕಾಲ ಬಂದಿದೆ. ಜೊತೆಯಲ್ಲಿ ನಾವೇನಂದರೆ ಇವತ್ತು ನಮ್ಮದು ಒಂದು ಮಾದರಿ ಆದರೆ ಸಮಾಜಕ್ಕೆ ಒಂದು ಮಾದರಿ ಕೊಟ್ಟಂಗಾಗುತ್ತೆ. ಜೊತೆಯಲ್ಲಿ ಏನು ನಮ್ಮ ಅಣ್ಣ ತಮ್ಮರು ಐವತ್ತು ಸಾವಿರ ಜನ ಒಗ್ಗಟ್ಟಾಗಿ ಏನು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಮಕ್ಕಳು ಇವತ್ತು ನಮ್ಮ ಮಕ್ಕಳು ಒಂದು ಜನಗಳಿಗೆ ಯಾರಾದರೂ ಒಂದು ಅನುಕೂಲ ರಚನೆ ಆಗಬೇಕು, ನೆಕ್ಸ್ಟ್ ಮಾದರಿ ಆಗ್ಬೇಕಂತೇಳಿ ಇನ್ಸ್ಪಿರೇಷನ್ಗೋಸ್ಕರ ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.